ಹೋರಾಟ ಮಾಡ್ತಾ ಇದ್ದೇವೆ, ನಿಮಗೆ ಬೆನ್ ಬಿಡಲ್ಲ. ಯಾವ ಯಾವ ತರ ಬಿಜೆಪಿ ಗವರ್ಮೆಂಟ್ 4.4.5 ಮಾಡಿದ್ದು.
ನಾಯಕರುಗಳೇ, ಆತ್ಮೀಯರೇ, ಇದೊಂದು ಐತಿಹಾಸಿಕ ದಿನ ಅಂತ ಹೇಳಿ ನಾವಂತೂ ಭಾವಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ.
ನಮ್ಮ ಸಮಾಜ ಅನ್ಯಾಯ ಮಾಡಿದ್ವಿ, ದೊಡ್ಡದಾದ ಅನ್ಯಾಯ. ನಿಮ್ಗೆ ಗೊತ್ತಿರಬೇಕು, ಈ ಲಂಬಾಣಿ ಸಮಾಜ ಮಕ್ಕಳ ಮಾರಾಟ ಕೋಚಾರಾಮ್ನಲ್ಲಿ, ಚಿಂಚೋಳಿ ತಾಲೂಕ, ಗುಲ್ಬರ್ಗಾ ಜಿಲ್ಲೆ ಮಕ್ಕಳ ಮಾರಾಟದಲ್ಲಿ ತಮ್ಮ ಹಸುವಿಗಾಗಿ ಮಕ್ಕಳ.
ನಮಸ್ಕಾರ, ನಾನು ಗುರುಮೂರ್ತಿ ಅಂತ ಹೇಳ್ಬಿಟ್ಟು ಮಿಯಾಪುರ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ಈ ಒಂದು ಒಳ ಮೀಸಲಾತಿ ವಿಚಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಯಾಕೆ ಈ ಥರದ ಒಂದು ಡಿಸಿಷನ್ ತೊಗೊಂಡ್ರು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಅವರು ತುಂಬ ಒಳ್ಳೆಯವರು, ತುಂಬ ನಮ್ಮ ಒಂದು ಸಮಾಜದ ಬಗ್ಗೆ ಕಳಕಳಿಯುಳ್ಳವರು. ಆದರೂ ಕೂಡ ಈ ರೀತಿ ನಮ್ಮ ಸಮಾಜಕ್ಕೆಲ್ಲೋ ಒಂದು ಕಡೆ ಅನ್ಯಾಯ ಆಗಿದೆ ಅಂತಕ್ಕಂಥ ಒಂದು ನಿಷ್ಠುರವಾದ ಒಂದು ಮಾತು ಕೇಳಿಬರ್ತಾ ಇದೆ. ಅದರಿಂದ ಸನ್ಮಾನ್ಯರು ಈ ಒಂದು ವಿಚಾರವನ್ನು ಪರಿಶೀಲನೆ ಮಾಡಿ ನಮ್ಮ ಒಂದು ಜನಾಂಗಕ್ಕಾಗುವ ಅನ್ಯಾಯವನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿಬಿಡಿಸಲು ಮಾನ್ಯರಲ್ಲಿ ಕೋರಿದೆ.